Bigg Boss ಮನೆಯಲ್ಲಿ ಯಾರದ್ದೋ ಹಠಕ್ಕೆ ಇನ್ಯಾರೋ ಬಲಿಯಾಗಿದ್ದಾರೆ. ಬಿಗ್ ಬಾಸ್ ಮನೆಯ ಎಂಟರ್ಟೈನರ್ಸ್ಗಳಲ್ಲಿ ಒಬ್ಬರಾಗಿದ್ದಂತಹ ಸ್ಪರ್ಧೆನೇ ಇದೀಗ ಔಟ್ ಆಗಿದ್ದು ನ್ಯಾಯನಾ ಅಂತ ಕೇಳ್ತಿದ್ದಾರೆ ವೀಕ್ಷಕರು. ಟ್ರೋಫಿ ಗೆಲ್ತೀನಿ ಅಂತ ಹೇಳಿದವರು ಫೈನಲ್ ವರೆಗೂ ಹೋಗ್ಲಿಲ್ಲ. ಬಿಗ್ ಬಾಸ್ ನಿಂದ ಸ್ಟ್ರಾಂಗ್ ಸ್ಪರ್ಧೆಯೇ ಹೊರಬರ್ಲಿಕ್ಕೆ ಕಾರಣ ಏನು ಹಾಗಾದ್ರೆ? ರೆಬೆಲ್ ಟಿವಿಗೆ ಸ್ವಾಗತ, ನಾನು ರೋಶ್ನಿ. ಬಿಗ್ ಬಾಸ್ ನಲ್ಲಿ ನಿನ್ನೆಯ ಎಲಿಮಿನೇಷನ್ ನಲ್ಲಿ ಸೇಫ್ ಆಗಿದ್ದವರು ಇನ್ಯಾರದ್ದೋ ಹಠಕ್ಕೆ ನಾಮಿನೇಟ್ ಆಗಿ ಈಗ ನೇರವಾಗಿ ಮನೆಯಿಂದ ಹೊರಗೆ ಬಂದುಬಿಟ್ಟಿದ್ದಾರೆ. ಬಿಗ್ ಬಾಸ್ ಮನೆಯ ಎಂಟರ್ಟೈನರ್ಸ್ ಗಳಲ್ಲಿ ಒಬ್ಬರಾಗಿದ್ದಂತಹ ಕಾಕ್ರೋಚ್ ಸುಧಿ ಅವರು ಈ ವಾರ ಬಿಗ್ ಬಾಸ್ ಮನೆಯಿಂದ ಹೊರಗೆ ಹೋಗಿದ್ದಾರೆ. ಅಸಲಿಗೆ ಅವರಿಗಿಂತಲೂ ಕೂಡ ಕಳಪೆಯಾಗಿ ಆಡ್ತಾ ಇದ್ದಂತಹ ಕೆಲವರು ಈಗಲೂ ಕೂಡ ಮನೆಯಲ್ಲೇ ಉಳ್ಕೊಂಡಿದ್ದಾರೆ. ಆದ್ರೆ ಸುಧಿ ಅವರ ದುರಾದೃಷ್ಟದಿಂದಾಗಿ ಅವರು ಈ ವಾರ ಮನೆಯಿಂದ ಹೊರ ಹೋಗಿದ್ದಾರೆ. ಅಸಲಿಗೆ ವಾರದ ಆರಂಭದಲ್ಲಿ ಅವರು ಕೂಡ ಸೇಫ್ ಆಗಿದ್ರು. ಈ ಮೂಲಕ ಸೇಫ್ ತಂಡ ಸೇರಿಕೊಂಡ್ರು. ಆ ಬಳಿಕ ಸೇಫ್ ತಂಡದಿಂದ ಒಬ್ಬರನ್ನ ನಾಮಿನೇಟ್ ಮಾಡಬೇಕು ಅಂತ ಹೇಳಿ ಈ ಒಂದು ವಿಚಾರ ಬರುತ್ತೆ. ಅವರ ತಂಡದವರು ಸುಧಿ ಹೆಸರು ತೆಗೆದುಕೊಳ್ತಾರೆ. ಇದಕ್ಕೆ ಸುಧಿ ಒಪ್ಪೋದಿಲ್ಲ. ಆ ಬಳಿಕ ಒಮ್ಮತದ ನಿರ್ಧಾರವನ್ನ ತೆಗೆದುಕೊಳ್ಳಲು ಸಾಧ್ಯವೇ ಆಗೋದಿಲ್ಲ. ಹೀಗಾಗಿ ನಾಮಿನೇಟ್ ಮಾಡುವ ಅಧಿಕಾರವನ್ನ ಕ್ಯಾಪ್ಟನ್ ಮಾಳು ಅವರಿಗೆ ಮಾತ್ರ ಬಿಗ್ ಬಾಸ್ ನೀಡಿರ್ತಾರೆ. ಈ ವೇಳೆ ಮಾಳು ಅವರು ಸುಧಿ ಅವರ ಹೆಸರನ್ನ ಹೇಳಿರ್ತಾರೆ. ಇದರಿಂದ ಅವರು ನಾಮಿನೇಟ್ ಕೂಡ ಆಗ್ತಾರೆ. ಆದ್ರೆ ವೀಕ್ಷಕರು ಮತ ಹಾಕಿ ಗೆಲ್ಲಿಸ್ತಾರೆ ಅನ್ನೋ ಆಸೆಯಲ್ಲಿದ್ದಂತಹ ಸುಧಿ ಅವರಿಗೆ ಇದ್ದಿದ್ದು ನಿಜವಾಗ್ಲೂ ಕೂಡ ಬೇರೆಯೇ ನಿರೀಕ್ಷೆ. ಆದ್ರೆ ಅದೂ ಸಹ ಸುಳ್ಳಾಗಿ ಹೋಗಿದೆ. ಸುಧಿ ಅವರು ಬಿಗ್ ಬಾಸ್ ಮನೆಯಿಂದ ಸದ್ಯಕ್ಕೆ ಹೊರಗೆ ಬಂದ್ಬಿಟ್ಟಿದ್ದಾರೆ. ಇನ್ನು Bigg Boss Kannada ಸೀಸನ್ 12 ಆರಂಭ ಆಗಿ ಈಗಾಗಲೇ 50 ದಿನಗಳು ಕಂಪ್ಲೀಟ್ ಆಗೋಗಿದೆ. ಇದೇ ಖುಷಿಯಲ್ಲಿದ್ದಂತಹ ಮನೆಯ ಸದಸ್ಯರಿಗೆ, ವೀಕ್ಷಕರಿಗೆ ಬಿಗ್ ಬಾಸ್ ಶಾಕ್ ಕೊಟ್ಟಿದೆ ಅಂತಾನೆ ಹೇಳ್ಬೋದು. ನಿರೀಕ್ಷೆ ಮಾಡದೆ ಟ್ವಿಸ್ಟ್ ಕೂಡ ಕೊಟ್ಬಿಟ್ಟಿದ್ದಾರೆ ಬಿಗ್ ಬಾಸ್ ಅವರು. ಇನ್ನು ಬಿಗ್ ಬಾಸ್ ಮನೆಯಲ್ಲಿ ಈ ವಾರ ಒಟ್ಟು 8 ಮಂದಿ ನಾಮಿನೇಟ್ ಕೂಡ ಆಗಿದ್ರು. ಅವರಲ್ಲಿ ಈ ಬಾರಿ ಧ್ರುವಂತ್ ಅವರು ಮನೆಯಿಂದ ಬಹುಶಃ ಹೊರ ಹೋಗಬಹುದು ಅಂತ ಹೇಳಿ ಮನೆಯ ಸದಸ್ಯರು ಕೂಡ ಅಂದುಕೊಂಡಿದ್ರು. ಆತರ ಆ ರೀತಿ ಏನು ಆಗ್ಲಿಲ್ಲ. ಇನ್ನು Bigg Boss Kannada ಸೀಸನ್ 12ರ ಮೊದಲ ಸ್ಪರ್ಧಿಯಾಗಿ ರಿವೀಲ್ ಆಗಿದ್ದ ಕಾಕ್ರೋಚ್ ಸುಧಿ 50 ದಿನಗಳಿಗೆ ತಮ್ಮ ಬಿಗ್ ಬಾಸ್ ಮನೆಯ ಪಯಣವನ್ನ ಮುಗಿಸಿದ್ದಾರೆ. ಇದು ಬಿಗ್ ಬಾಸ್ ಅಭಿಮಾನಿಗಳಿಗೆ ಹಾಗೂ ವೀಕ್ಷಕರಿಗೂ ಕೂಡ ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ, ಒಂದು ಕಡೆ ಶಾಕ್ ಅಂತಾನೆ ಹೇಳ್ಬಹುದು. ಇನ್ನು ನಿನ್ನೆಯ ಕಿಚ್ಚ ಸುದೀಪ್, ಅಶ್ವಿನಿ ಗೌಡ ಹಾಗೂ ರಕ್ಷಿತಾ ಶೆಟ್ಟಿ ಅವರನ್ನ ಸೇವ್ ಮಾಡಿದ್ರು. ಇನ್ನು 6 ಮಂದಿಯಲ್ಲಿ ರಾಶಿಕಾ ಶೆಟ್ಟಿ ಹಾಗೂ ಧ್ರುವಂತ್ ಕೂಡ ಸೇಫ್ ಆಗಿದ್ರು. ಕೊನೆಯಲ್ಲಿ ಬಿಗ್ ಬಾಸ್ ಮನೆಯ 4 ಸ್ಟ್ರಾಂಗ್ ಸದಸ್ಯರು ಉಳಿದುಕೊಂಡಿದ್ರು. ಕಾಕ್ರೋಚ್ ಸುಧಿ, ರಘು, ರಿಷಾ ಗೌಡ ಹಾಗೂ ಜಾನ್ವಿ ಉಳಿದುಕೊಂಡಿದ್ರು. 4 ಮಂದಿಯೂ ಕೂಡ ಬಿಗ್ ಬಾಸ್ ಮನೆಯ ಬಾಗಿಲು ತೆರೆದು ಹೊರಗಡೆ ಕಳಿಸ್ತಾರೆ. ಬಾಗಿಲು ಹಾಕಲಾಗಿತ್ತು, ಮತ್ತೆ ಬಾಗಿಲು ತೆರೆದಾಗ ಯಾರು ಇರೋದಿಲ್ಲ, ಅವರು ಮನೆಯಿಂದ ಹೊರಗೆ ಬರ್ತಾರೆ ಅಂತ ಹೇಳಿ ಈ ಒಂದು ಅರ್ಥದಲ್ಲಿ ಕಿಚ್ಚ ಸುದೀಪ್ ಅವರು ಕೂಡ ಮೊದಲನೇದಾಗಿ ಮಾಹಿತಿಯನ್ನ ಕೊಟ್ಟಿರ್ತಾರೆ. ಅದರಂತೆಯೇ ಇಲ್ಲಿ ಯಾವಾಗ ಬಿಗ್ ಬಾಸ್ ಮನೆಯ ಬಾಗಿಲು ಓಪನ್ ಆಗ್ತಾ ಇದ್ದಂತೆ ಕಾಕ್ರೋಚ್ ಸುಧಿ ಅಲ್ಲಿ ಇರೋದಿಲ್ಲ, ಮಾಯ ಆಗೋಗಿರ್ತಾರೆ. ಇನ್ನು ರಘು, ರಿಷಾ ಗೌಡ ಹಾಗೂ ಜಾನ್ವಿ ಮಾತ್ರ ಉಳಿದುಕೊಂಡಿರ್ತಾರೆ. ಇದು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ಒಂದು ರೀತಿಯಾಗಿ ಶಾಕ್ ಆಗುತ್ತೆ. ಅಶ್ವಿನಿ ಗೌಡ, ಜಾನ್ವಿ, ರಘು ಹಾಗೂ ರಿಷಾ ಗೌಡ ಕಣ್ಣೀರು ಕೂಡ ಹಾಕಿದ್ದಾರೆ. ಜಾನ್ವಿ ಅಂತೂ ಕಾಕ್ರೋಚ್ ಅವರು ಹೋದ್ರು ತುಂಬಾನೇ ಬೇಜಾರಾಗ್ತಿದೆ ಅಂತ ಹೇಳಿ ಕಣ್ಣೀರು ಕೂಡ ಹಾಕಿದ್ದಾರೆ, ಬಿಕ್ಕಿ ಬಿಕ್ಕಿ ಅತ್ತಿದ್ದಾರೆ.
ಇನ್ನು ಬಿಗ್ ಬಾಸ್ ಮನೆಯ ಸದಸ್ಯರಿಗೆ ವಿದಾಯ ಹೇಳುವುದಕ್ಕೂ ಅವಕಾಶ ಸಿಗದೆ ವೇದಿಕೆ ಮೇಲೆ ಬಂದು ಕಾಕ್ರೋಚ್ ಸುಧಿ ಅವರು ನಿಲ್ತಾರೆ. ಇನ್ನು ಕಿಚ್ಚನ ಎದುರು ಮಾತನಾಡುವಾಗ ತಾನು ಎಡವಿದ್ದು ಎಲ್ಲಿ ಅನ್ನೋದನ್ನ ಕಾಕ್ರೋಚ್ ಸುಧಿ ಅವರು ಕೂಡ ರಿವೀಲ್ ಮಾಡಿದ್ದಾರೆ. ಆರಂಭದಲ್ಲಿ ತುಂಬಾ ಮಾತಾಡ್ತಾ ಇದ್ದೆ ಅನ್ನೋ ಕಂಪ್ಲೇಂಟ್ ಇತ್ತು. ಸರಿ, ಸ್ವಲ್ಪ ಕಡಿಮೆ ಮಾಡ್ಕೊಳ್ಳೋಣ ಅಂತ ಹೇಳಿ ಕಡಿಮೆ ಮಾಡ್ಕೊಂಡೆ. ಆಮೇಲೆ ನನ್ನ ಭಾಷೆಯಲ್ಲಿ ಸ್ವಲ್ಪ ಸಮಸ್ಯೆ ಆಯಿತು ಅಂತ ಹೇಳಿ ಕಾಕ್ರೋಚ್ ಸುಧಿ ಅವರು ಹೇಳಿದ್ದಾರೆ. ಹಾಗೆ ಬಿಗ್ ಬಾಸ್ ಮನೆಯಲ್ಲಿ ತಮ್ಮ ಸಾಧನೆ ಏನು ಅನ್ನೋದನ್ನ ಹೇಳ್ಕೊಂಡಿದ್ದಾರೆ. ಮೊದಲ ಫೈನಲಿಸ್ಟ್ ಆಗ್ತೀನಿ, ಆಮೇಲೆ ಚಾಂಪಿಯನ್ ಫೈನಲಿಸ್ಟ್ ಆಗ್ತೀನಿ, ಆಮೇಲೆ $1 ಕೂಡ ಕೊಡ್ತಾರೆ. ಈ ವಾರವೇ ನಾನು ನಾಮಿನೇಷನ್ ಬಂದ್ಬಿಟ್ಟಿದೆ. ಇಲ್ಲಿಯವರೆಗೆ ನಾನು ಕೂಡ ನನ್ನ ತಾಕತ್ತಿನ ಮೇಲೆ ಆಡ್ಕೊಂಡು ಬಂದಿದ್ದೀನಿ. ಎಲ್ಲೋ ಒಂದು ಕಡೆ ತಪ್ಪಾಯ್ತು ಅಂತ ಅನಿಸ್ತಾ ಇದೆ. ಅಮೆರಿಕಾಗೂ ದುಬೈಗೂ ಹೋಗೋದಕ್ಕೂ ಸಿನಿಮಾ ನನಗೆ ಹಣ ಕೊಟ್ಟಿದೆ. ಮನುಷ್ಯನ ಹತ್ತಿರ 100 ಕೋಟಿ ರೂಪಾಯಿ ಇದ್ರೂ ಕೂಡ ಬಿಗ್ ಬಾಸ್ಗೆ ಬರೋದಕ್ಕೆ ಆಗೋದಿಲ್ಲ. ಆದರೆ ಈ ಒಂದು ಒಳ್ಳೆ ಅವಕಾಶ ನನಗೆ ಸಿಕ್ಕಿದೆ. 4 ವರ್ಷದಿಂದ ನನಗೆ ಆಫರ್ ಬರ್ತಾನೆ ಇತ್ತು. ಸಿನಿಮಾಗಳು ಇರೋದ್ರಿಂದ ಬರೋದಕ್ಕೆ ಆಗಿರ್ಲಿಲ್ಲ. ಈ ಸರಿ ಅದೆಲ್ಲ ಕೂಡ ಕೂಡಿ ಬಂದಿತ್ತು ಅಂತ ಹೇಳಿದ್ದಾರೆ ಕಾಕ್ರೋಚ್ ಸುಧಿ. ಇನ್ನು ಕಾಕ್ರೋಚ್ ಸುಧಿ ಬಿಗ್ ಬಾಸ್ ಮನೆಯಲ್ಲಿ ಕೊನೆವರೆಗೂ ಕೂಡ ಇರ್ಬೋದಿತ್ತು ಅಂತ ಹೇಳಿ ಅವರ ಪತ್ನಿ ಅಭಿಪ್ರಾಯವನ್ನು ಕೂಡ ಹೇಳಿದ್ದಾರೆ ಇದೇ ಸಂದರ್ಭದಲ್ಲಿ. ಅಷ್ಟೇ ಅಲ್ಲದೆ ಮನೆಯಿಂದ ಹೊರಬರೋದಕ್ಕೆ ಇಬ್ಬರು ಕಾರಣ ಅಂತ ಸುಧಿ ಅವರ ಪತ್ನಿ ಕೂಡ ಹೇಳಿದ್ದಾರಂತೆ. ಇನ್ನು ಕಾಕ್ರೋಚ್ ಸುಧಿ ಇನ್ನೂ ಸ್ವಲ್ಪ ಚೆನ್ನಾಗಿ ಬಹುಶಃ ಆಡ್ಬೋದಿತ್ತು. ಅವರಿಗೆ ಆ ಸಾಮರ್ಥ್ಯ, ಆ ಒಂದು ಕೆಪಾಸಿಟಿ ಇತ್ತು. ಕಾಕ್ರೋಚ್ ಸುಧಿ ಅವರದ್ದೇ ಒಂದು ಗ್ರೂಪ್ ಕೂಡ ಇತ್ತಲ್ವಾ, ಅದರಲ್ಲಿ ಅಶ್ವಿನಿ, ಜಾನ್ವಿ ಅವರಿಂದ ಸ್ವಲ್ಪ ಆಚೆ ಬಂದು ಆಟದ ಕಡೆ ಗಮನವನ್ನ ಕೊಡಬೇಕಾಗಿತ್ತು ಅಂತ ಹೇಳಿ ಕಾಕ್ರೋಚ್ ಸುಧಿ ಅವರ ಪತ್ನಿ ಕೂಡ ವೇದಿಕೆ ಮೇಲೆ ಕಿಚ್ಚನ ಜೊತೆ ತಮ್ಮ ಒಪಿನಿಯನ್ ಹೇಳ್ಕೊಂಡಿದ್ದಾರೆ. ಇನ್ನು ಕೊನೆಯಲ್ಲಿ ಸಿನಿಮಾ ನೋಡಿ ಹೆದರಿ ಓಡಿ ಹೋಗ್ತಾ ಇದ್ದವರಿಗೆ ಕಾಕ್ರೋಚ್ ಸುಧಿ ಏನು ಅನ್ನೋದು ಬಿಗ್ ಬಾಸ್ ತೋರಿಸಿಕೊಟ್ಟಿದ್ದಕ್ಕೆ ನಿಜವಾಗ್ಲೂ ಕೂಡ ಧನ್ಯವಾದಗಳನ್ನ ಅರ್ಪಿಸಿದ್ದಾರೆ ಕಾಕ್ರೋಚ್ ಸುಧಿ ಅವರು. ಇನ್ನು ಕಾಕ್ರೋಚ್ ಸುಧಿ ಅಂದ ಕೂಡಲೇ ಎಲ್ಲರೂ ಕೂಡ ಸಿನಿಮಾದಲ್ಲಿ ನೋಡಿದಂತೆ ಇರ್ತಾರೆ ಅಂದ್ಕೊಂಡಿದ್ರು. ಸೆಟ್ನಲ್ಲಿ ನನ್ನನ್ನ ನೋಡಿ ನೀವು ಕೂಡ ಇಷ್ಟು ಸಾಫ್ಟ್ ಅಂತ ಗೊತ್ತಿರ್ಲಿಲ್ಲ, ನಿಮ್ಮನ್ನ ಸಿನಿಮಾದಲ್ಲಿ ನೋಡಿ ಭಯ ಆಗ್ತಾ ಇತ್ತು ಅಂತ ಹೇಳೋರು ಈ ಶೋ ಮೂಲಕ ಅದೆಲ್ಲವನ್ನು ಕೂಡ ಸುಳ್ಳು ಮಾಡಿ ಮನೆಯಿಂದ ಹೊರಗೆ ಹೋಗ್ತಾ ಇದ್ದೀನಿ, ಇದು ಒಂದ್ ರೀತಿಯಾಗಿ ಸಂತೋಷ ಆಗ್ತಾ ಇದೆ ಅಂತ ಹೇಳಿ ಕಾಕ್ರೋಚ್ ಸುಧಿ ಅವರು ವೇದಿಕೆ ಮೇಲೆ ತಮ್ಮ ಅಭಿಪ್ರಾಯ ಅಥವಾ ಎಲ್ಲವೂ ಕೂಡ ನೆನಪಿಸ್ಕೊಂಡು ಹೇಳಿದ್ದಾರೆ. ಇಷ್ಟೆಲ್ಲ ಒಂದು ಕಡೆ ಆದ್ರೆ ಬಿಗ್ ಬಾಸ್ ಅಂತಂದ್ರೆ ರಂಪ ರಾಮಾಯಣಕ್ಕೆ ಮತ್ತೊಂದು ಹೆಸರು ಅಂತ ಹೇಳಿ ಎಲ್ಲರಿಗೂ ಗೊತ್ತಿರುವಂತಹ ವಿಚಾರ. ಮನೆ ಶಾಂತವಾಗಿದ್ರೆ ಈ ಮನೆಯತ್ತ ಯಾರು ಕೂಡ ತಲೆ ಹಾಕೋದಿಲ್ಲ, ತಲೆ ಹಾಕಿ ಮಲಗೋದು ಇಲ್ಲ. ಅಶಾಂತಿಯೇ ಈ ಮನೆಯ ಲಕ್ಷಣ. ಇದು ಮನೆಯೊಳಗೆ ಹೋಗುವಂತಹ ಸ್ಪರ್ಧಿಗಳಿಗೆ ಚೆನ್ನಾಗಿ ಗೊತ್ತಿದೆ. ಕಾರ್ಯಕ್ರಮದ ಆಯೋಜಕರಿಗೂ ಕೂಡ ಇದೇ ವಿಚಾರ ಗೊತ್ತಿದೆ. ಈ ಹಿನ್ನೆಲೆ ಪ್ರತಿ ವರ್ಷ ಚಿತ್ರ ವಿಚಿತ್ರ ಅಸಾಮಿಗಳನ್ನೇ ಮೊದಲು ಟಾರ್ಗೆಟ್ ಮಾಡಲಾಗುತ್ತೆ. ವಿವಾದಾತ್ಮಕ ವ್ಯಕ್ತಿಗಳನ್ನ, ವಿಚಿತ್ರ ವ್ಯಕ್ತಿಗಳನ್ನೇ ಹುಡುಕಿ ಈ ಒಂದು ಬಿಗ್ ಬಾಸ್ ಮನೆಗೆ ಕಳಿಸ್ತಾರೆ. ಈ ಬಾರಿಯ ಬಿಗ್ ಬಾಸ್ ಕನ್ನಡ ಕಾರ್ಯಕ್ರಮ ಕೂಡ ಇದರಿಂದ ಹೊರತಾಗಿ ಏನಿಲ್ಲ. ಈ ಬಾರಿ ಒಬ್ಬರಿಗಿಂತ ಒಬ್ಬರು ಮನೆಯಲ್ಲೇ ಇದ್ದಾರೆ. ಉದಾಹರಣೆ ಅಶ್ವಿನಿ ಗೌಡ ಹಾಗೂ ಗಿಲ್ಲಿ ನಟ ಅವರನ್ನೇ ತೆಗೆದುಕೊಳ್ಳಬಹುದು. ನೋಡಿ, ಬಿಗ್ ಬಾಸ್ ಮನೆಯಲ್ಲಿ ಈ ಬಾರಿ ಎರಡನೇ ದಿನವೇ ಗಿಲ್ಲಿ ಮತ್ತು ಅಶ್ವಿನಿ ಗೌಡ ನಡುವೆ ಜಗಳ ಕೂಡ ಶುರುವಾಗಿತ್ತು. ಮಾತಿಗೆ ಮಾತು ಬೆಳೆದು ಗಿಲ್ಲಿ ಹೋಗೇ ಬಾರೆ ಅನ್ನೋ ಏಕವಚನದಲ್ಲಿಯೇ ಮಾತಾಡ್ತಾ ಇದ್ರು. ಆಗ ಕೇಳಿದಂತಹ ಅಶ್ವಿನಿ ಗೌಡ ಎಚ್ಚರಿಕೆಯನ್ನ ಕೊಡ್ತಾರೆ. ಇಲ್ಲಿಂದ ಶುರುವಾದ ಇವರ ಇಬ್ಬರ ಜಗಳ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾನೆ ಬಂತು. ಅದು ಈಗಲೂ ಕೂಡ ಕಂಟಿನ್ಯೂ ಆಗ್ತಾ ಇದೆ. ಗಿಲ್ಲಿಗೆ ಟಾರ್ಗೆಟ್ ಮಾಡಿದಂತ ಅಶ್ವಿನಿ ಗೌಡ ಈ ಹಿಂದೆ ಎಲ್ಲೋ ಒಂದು ಕಡೆ ಈ ಮನೆಗೆ ಕಾಲಿಟ್ಟಾಗಿನಿಂದಲೂ ಕೂಡ ಗಿಲ್ಲಿ ನಟ ನನ್ನನ್ನ ತುಂಬಾ ಪರ್ಸನಲ್ ಆಗಿ ಟಾರ್ಗೆಟ್ ಮಾಡ್ಬಿಟ್ಟಿದ್ದಾರೆ, ನನಗೆ ಇದು ಅನ್ನಿಸ್ತಾ ಇದೆ ಅಂತ ಅಶ್ವಿನಿ ಗೌಡ ಹೇಳ್ತಾ ಇದ್ರು. ಗೇಮ್ ಅಂತ ಬಂದ್ರೆ ತುಂಬಾ ಸ್ವಾರ್ಥಿಯಾಗಿರ್ತಾರೆ ಅಂತ ಹೇಳಿದ್ರು. ಹೀಗೆ ಕಾಲ ಕಾಲಕ್ಕೆ ಕಿತ್ತಾಡ್ಕೊಳ್ತಾನೆ ಬರ್ತಾ ಇರುವಂತಹ ಅಶ್ವಿನಿ ಗೌಡ ಮತ್ತು ಗಿಲ್ಲಿ ನಡುವೆ ಈಗ ಮತ್ತೊಂದು ಸಮರ ಶುರುವಾಗ್ಬಿಟ್ಟಿದೆ. ಅಸಲಿಗೆ ಬಿಗ್ ಬಾಸ್ ಮನೆಯಲ್ಲಿ ಕೆಲ ನಿಯಮಗಳು, ಕೆಲವೊಂದು ರೂಲ್ಸ್ಗಳು ಇದೆ. ಅದು ಉದಾಹರಣೆಗೆ ಮೈಕ್ ಹಾಕೊಳ್ಳೋದು, ತದನಂತರ ಲೈಟ್ ಆಫ್ ಮಾಡಿದಾಗ ಮಾತ್ರ ಇಲ್ಲಿ ನಿದ್ದೆ ಮಾಡಬೇಕಾಗತ್ತೆ ಅನ್ನುವಂಥದ್ದು ಬಿಗ್ ಬಾಸ್ ಮನೆಯ ಖಡಾಖಂಡಿತ ರೂಲ್ಸ್ಗಳು. ಇಂತಹ ಮೂಲ ನಿಯಮಗಳನ್ನ ಈ ಬಾರಿ ಈ ಮನೆಯಲ್ಲಿ ಅತಿ ಹೆಚ್ಚು ಉಲ್ಲಂಘನೆ ಮಾಡಿದ್ದು ಯಾರು ಅನ್ನೋ ಪ್ರಶ್ನೆಯನ್ನ ಸ್ಪರ್ಧಿಗಳಿಗೆ ಕೇಳಲಾಗಿತ್ತು. ಆಗ ಕ್ಯಾಪ್ಟನ್ ರಘು, ರಾಶಿಕಾ ಶೆಟ್ಟಿ ಸೇರಿ ಹಲವರು ಹಲವರ ಉತ್ತರ ಅಶ್ವಿನಿ ಗೌಡ ಅಂತ ಹೇಳಿ ಆಗಿತ್ತು. ಇನ್ನು ಗಿಲ್ಲಿ ಇನ್ನೊಂದು ಹೆಜ್ಜೆ ಮುಂದೆ ಹೋಗಿ ಅಶ್ವಿನಿ ಗೌಡ ಅವರಿಗೆ ಕಠಿಣವಾದಂತಹ ಶಿಕ್ಷೆಯನ್ನ ಆಗ್ಲೇಬೇಕು ಅಂತ ಹೇಳಿಕೆಯನ್ನ ಕೊಟ್ಬಿಟ್ರು. ಅದೇ ಸಂದರ್ಭದಲ್ಲಿ ಅದರಂತೆ ಮನೆಯ ನಿಯಮಗಳನ್ನ ಉಲ್ಲಂಘನೆ ಮಾಡಿದ್ದಕ್ಕೆ ಅಶ್ವಿನಿ ಗೌಡ ಅವರಿಗೆ ಬಿಗ್ ಬಾಸ್ ಶಿಕ್ಷೆಯನ್ನ ಕೊಟ್ಟಿದ್ದಾರೆ. ಕೊರಳಿಗೆ I am sorry ಅನ್ನೋ ಬೋರ್ಡ್ ಮತ್ತು ಹಣೆಯ ಮೇಲೆ ನಾಮಿನೇಟ್ ಎಂಬ ಹಣೆಪಟ್ಟಿಯನ್ನ ಹಚ್ಚಿ ಮನೆಯ ಎಲ್ಲರ ಸದಸ್ಯರ ಮುಂದೆ ಹೋಗಿ ಬಸ್ಗೆ ಹೊಡೆದು ಕ್ಷಮೆ ಕೇಳಬೇಕು ಅಂತ ಹೇಳಿದ್ದಾರೆ. ಇನ್ಮುಂದೆ ರೂಲ್ಸ್ ಬ್ರೇಕ್ ಮಾಡೋದಿಲ್ಲ ಅಂತ ಹೇಳಿ ಅಶ್ವಿನಿ ಕೂಡ ಇದೇ ಟೈಮಲ್ಲಿ ಹೇಳಿದ್ದಾರೆ. ಆದ್ರೆ ಇದೇ ಸಮಯದಲ್ಲಿ ಅಶ್ವಿನಿ ಗೌಡ ಅವರನ್ನ ಗಿಲ್ಲಿ ಕೆಣಕಿದ್ದಾರೆ. ಕಾಲ್ ಮೇಲ್ ಕಾಲ್ ಹಾಕೊಂಡು ಕೂತಿದ್ದಾರೆ. ಗಿಲ್ಲಿಯ ಈ ವರ್ತನೆ ಅಶ್ವಿನಿಗೆ ಇಷ್ಟನೇ ಆಗ್ತಾ ಇಲ್ಲ. ಹೀಗಾಗಿ ಕೆರಳಿ ಕೆಂಡ ಆಗಿರುವಂತಹ ಅಶ್ವಿನಿ ಗೌಡ ಕಾಲು ಕೆಳಗೆ ಇಳಿಸುವಂತೆ ಗಿಲ್ಲಿಗೆ ವಾರ್ನಿಂಗ್ ಮಾಡ್ತಾರೆ. ಆದ್ರೆ ಗಿಲ್ಲಿ ಮಾತ್ರ ಜಗ್ಗದ ಜವಾರಿ ಹುಡುಗ ಅಂತೂ ಅಲ್ಲ. ಅಶ್ವಿನಿ ಮಾತುಗಳಿಗೆ ಸೊಪ್ಪು ಕೂಡ ಹಾಕ್ಲಿಲ್ಲ. ಇದರಿಂದ ಇನ್ನೂ ರೊಚ್ಚಿಗೆದ್ದಂತ ಅಶ್ವಿನಿ ಗೌಡ ಸದ್ಯ ತೀರಾ ಓವರ್ ಆಗಿ ಆಡ್ತಾ ಇದೀಯಾ, ಈ ರೀತಿ ಓವರ್ ಆಗಿ ಆಡ್ಬೇಡ, ದೌಲತ್ತು ದಿಮಾಕು ನನ್ನ ಹತ್ರ ಇಟ್ಕೊಂಬೇಡ ಅಂತ ಹೇಳಿದ್ದಾರೆ ಗಿಲ್ಲಿಗೆ. ಇಲ್ಲಿಯೂ ಕೂಡ ಗಿಲ್ಲಿ ನಗುನಗುತ್ತಾ ಕೂತಿದ್ದಾರೆ. ಹೇಗಾದ್ರೂ ಕೂತ್ಕೊಳ್ಬಹುದು, ಅದು ನಮ್ಮ ಇಷ್ಟ ಅಂತ ಹೇಳಿದ್ದಾರೆ. ಹಾಗಾಗಿ ಗಿಲ್ಲಿ ಕಾಲ್ ಮೇಲೆ ಕಾಲು ಹಾಕಿಕೊಂಡು ಕುಂತ್ರು ಕೂಡ ಗಿಲ್ಲಿ ಮುಂದೆ ಅಶ್ವಿನಿ ಗೌಡ ಬಸ್ಕಿ ಹೊಡೆದು ನಿಜವಾಗ್ಲೂ ಕ್ಷಮೆ ಕೇಳ್ತಾರಾ ಅನ್ನುವಂತ ಪ್ರಶ್ನೆ ಇದೀಗ ಮೂಡ್ತಾ ಇದೆ. ಅಥವಾ ಇಬ್ಬರ ನಡುವೆ ಈ ಜಗಳ ಜಾಸ್ತಿ ಆಗುತ್ತಾ, ಒಬ್ರಿಗೊಬ್ರು ಕಿರ್ಚಾಡ್ತಾರಾ, ಅದೇನಾಗುತ್ತೋ ಗೊತ್ತಿಲ್ಲ ಅನ್ನೋದು ಎಂದಿನ ಮುಂದಿನ ಎಪಿಸೋಡ್ ನಲ್ಲಿ ನೋಡ್ಬೇಕಾಗತ್ತೆ. ಕಾರಣ ಏನು ಅಂತಂದ್ರೆ ಈಗಾಗಲೇ ಗೊತ್ತಿರುವಂತಹ ವಿಚಾರ, ಗಿಲ್ಲಿ ಹಾಗೂ ಅಶ್ವಿನಿ ಗೌಡ ಡೇ ಒನ್ ಇಂದಲೂ ಕೂಡ ಜಗಳ ಆಡೋದು, ಕಿತ್ತಾಡೋದು ಅಥವಾ ಕೌಂಟರ್ ಕೊಡೋದು ಇದು ಸಹಜ. ಹಾಗಾಗಿ ಇದೀಗ ಇವತ್ತಿನ ಎಪಿಸೋಡ್ ನಲ್ಲಿ ಅಥವಾ ನಾಳೆ ಎಪಿಸೋಡ್ ನಲ್ಲಿ ಇದು ಕೂಡ ಉತ್ತರ ಸಿಗುತ್ತೆ. ಇಲ್ಲೂ ಕೂಡ ಮತ್ತೊಮ್ಮೆ ದೊಡ್ಡ ಮಟ್ಟದಲ್ಲಿ ಇಬ್ಬರ ಜಗಳ ಆಗುತ್ತಾ ಅಥವಾ ಇದು ಇಲ್ಲಿಗೆ ಸ್ಟಾಪ್ ಆಗುತ್ತಾ ಅನ್ನುವಂಥದ್ದು ಎಪಿಸೋಡ್ ನಲ್ಲಿ ಗೊತ್ತಾಗುತ್ತೆ. ಇಷ್ಟೆಲ್ಲ ಒಂದು ಕಡೆ ಆದ್ರೆ ಮತ್ತೊಂದು ಕಡೆ ಕಾಕ್ರೋಚ್ ಸುಧಿ ಅವರ ವಿಚಾರವನ್ನ ತಗೊಂಡ್ರೆ ನಿಜವಾಗ್ಲೂ ಕೂಡ ಅವರ ಅಭಿಮಾನಿಗಳು ಈ ಒಂದು ವಿಚಾರವನ್ನ ಅಥವಾ ಈ ಒಂದು ವಿಚಾರದಲ್ಲಿ ಬೇಸರವನ್ನ ವ್ಯಕ್ತಪಡಿಸ್ತಿದ್ದಾರೆ. ಎಲ್ಲೋ ಒಂದ್ ರೀತಿಯಾಗಿ ಒಬ್ಬ ಒಳ್ಳೆಯ ನಟ ಹೌದು, ಒಳ್ಳೆಯ ವ್ಯಕ್ತಿ ಕೂಡ ಹೌದು, ಒಳ್ಳೆ ಎಂಟರ್ಟೈನರ್ ಕೂಡ ಹೌದು. ಇಷ್ಟೆಲ್ಲ ಇದ್ರೂ ಕೂಡ ಬಿಗ್ ಬಾಸ್ ಮನೆಯಿಂದ ದಿಢೀರಾಗಿ ಕಾಕ್ರೋಚ್ ಸುಧಿ ಅವರು ಹೊರಗೆ ಬಂದಿದ್ದು ನಿಜವಾಗ್ಲೂ ಬೇಸರ ತಂದಿದೆ. ಬಹುಶಃ ಅವರು ಗೆಲ್ತಾರೆ ಅಥವಾ ಅಟ್ಲೀಸ್ಟ್ ಫೈನಲಿಸ್ಟ್ ಆದ್ರೂ ಹೋಗ್ತಾರೆ ಅನ್ನುವಂತ ನಿರೀಕ್ಷೆ ಇತ್ತು. ಆದ್ರೆ ಇದೇನು ಕೂಡ ಆಗ್ಲಿಲ್ಲ. ಹಾಗಾಗಿ ಒಂದ್ ರೀತಿಯಾಗಿ ಅವರ ಅಭಿಮಾನಿಗಳಿಗೆ ಇದು ಬೇಸರ ತಂದಿದೆ.